ಹಾಯ್, ಹಲೋ, ನಮಸ್ತೆ friends, welcome to C M news YouTube ಚಾನಲ್ಗೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ನ್ಯೂಸ್ ಚಾನಲ್ ಅನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಬರುತ್ತದೆ.
ಜಾಮ್ ಜಾಮ್ ಜಾಮ್, ಏನಿದು ಜಾಮ್ ಅಂತ ಕೇಳ್ತಾ ಇದ್ದೀರಾ? ಅದೇ ರೀ, ಅಜ್ಜಂಪುರ ಟಿ ಎಚ್ ರಸ್ತೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಬಾರಿ ಉಚಿತವಾಗಿ ಸಿಗುತ್ತಲ್ಲ, ಅದು ಗೊತ್ತಿಲ್ವಾ? ಅದೇ ರೀ Traffic jam. ಏನ್ರಿ ಇದು ಕರ್ಮ, ಪ್ರತಿನಿತ್ಯ ಜನರ ಗೋಳು. ನೂರಾರು ವಾಹನಗಳು ಓಡಾಡುವಂತಹ ರಸ್ತೆಯ ಮೇಲೆ ವಾಹನಗಳನ್ನು ನಿಲ್ಲಿಸ್ತಾರೆ. ಅಂಗಡಿಯಲ್ಲಿ ವ್ಯಾಪಾರ ಮಾಡಲು ಹೋಗಿ ಎಷ್ಟೊತ್ತಿಗೋ ಬರುತ್ತಾರೆ. ಅಲ್ಲಿ ತನಕ ಆ ವಾಹನ ರಸ್ತೆಯ ಮೇಲೆ ನಿಂತಿರುತ್ತದೆ. ಆ ವಾಹನದ ಹಿಂದೆ ಹತ್ತು ವಾಹನಗಳು, ಮುಂದೆ ಹತ್ತು ವಾಹನಗಳು ಇರುತ್ತೆ. ಇದರಿಂದ Traffic jam ಆಗತ್ತೆ. ಇದರ ಜೊತೆಗೆ ಕರ್ಕಶವಾದ ಧ್ವನಿ ಬೇರೆ, ಸಣ್ಣ ಪುಟ್ಟ ಅಪಘಾತ ಬೇರೆ. ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಗಮನ ಹರಿಸ್ಬೇಕು. ಏನ್ರಿ ಇದು jalajivan mission ಊರನ್ನೇ ಬಗೆದು ತಿಂತಾ ಇದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಹೊಸ ಸಿಸಿ ರಸ್ತೆ ನಿರ್ಮಿಸಿದರೆ jalajivan mission ಎಂಬ ಭೂತ ಈ ರಸ್ತೆಯನ್ನ ಬಗೆದು ಪೈಪ್ಲೈನ್ ಹಾಕುತ್ತಿದ್ದಾರೆ. ಪ್ರತಿ ಬೀದಿ ಬೀದಿಯಲ್ಲೂ ಗುಂಡಿ ಮಾಡಿದ್ದಾರೆ. ಟಿ ಎಚ್ ರಸ್ತೆಯಲ್ಲಿ ಇನ್ನರ್ ಬ್ಲಾಕ್ ತೆಗೆದು ಗುಂಡಿ ಮಾಡಿ ಪೈಪ್ ಹಾಕಿ ಇನ್ನರ್ ಬ್ಲಾಕ್ ಸರಿಯಾಗಿ ಕೂರಿಸಿಲ್ಲ. ಕೆಲವು ಕಡೆ ಇನ್ನರ್ ಬ್ಲಾಕೇ ಹಾಕಿಲ್ಲ. ಬೇಜವಾಬ್ದಾರಿ ಕೆಲಸ ಮಾಡಿದರೆ ಇದೆಲ್ಲ ಕಂಡು ಕಾಣದ ರೀತಿಯಲ್ಲಿ ಸಂಬಂಧಪಟ್ಟ ಇಲಾಖೆ ಸುಮ್ಮನೆ ಕುಳಿತಿದೆ. ಹೇಳುವವರಿಲ್ಲ, ಕೇಳುವವರಿಲ್ಲ ಎನ್ನುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಇತ್ತ ಗಮನ ಹರಿಸಬೇಕು.
ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತದೆ. ಧನ್ಯವಾದಗಳು.